ಬರೋಬ್ಬರಿ ನಿಧಿ ಗುಳಿಗೆ ಕೊಡ್ತಾನೆ ಒಂದೆರಡು ಮಕ್ಕೊಂಡ್ಲ ಅಂದ್ರೆ ಇವ ನಮ್ಮ ಶೇಖರು ಬಂದ್ಬಿಟ್ಲೆ ಹಿಂಗೆ ಹಿಂಗಪ್ಪ ಅಂತಂದು ಹೇಳಿ ಒಂದು ಹತ್ತು ಸಾವಿರ ಇಸ್ಕೊಂಡೆ ಹಂಗೆ ಹೊಡೆದು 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 ಹೆಂಗೈತ್ರಿ ಅಡೀರಿಯ ಹೆಂಗೈತೆ? ಹೌದು ಬಿಡ್ರಿ. ಮತ್ತೆ ನಾನು ಎಂಥವು ಎಷ್ಟು ಹಾಕೊಂಡು ಪ್ಲಾನ್ ಮಾಡಿ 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 ಸೋತ ಸುಣ್ಣಾಗಿನಿ. ಮತ್ತೆ ಇದು ಬಂದು ನಡುವ ಹಿಂಗೆ ಅಡ್ಗುಂಟಿ ಮಾಡಿ ನಮ್ಮ ತಮ್ಮನ ಕಡೆ ರೊಕ್ಕ ಇಸ್ಕೊಳೋದು ತಪ್ಸಕತ್ತ. ಮತ್ತೆ ಅದಕ್ಕೆ ಬರಬರಿ ಎರಡು ಗುಳಿಗೆ ಹೋಗ್ತಾ ಹೋಗದೆ ಮಂಗಿಸ್ಬಿಡ್ತಾನೆ ಇದನ್ನ ತುಂಬ ಹಚ್ಚೆ ಅಲ್ಲೇ ಕೊನೆಗೆ ಮಕ್ಕರು ಅಂತಂದು ಹೇಳಿ ಮಂಗಿಸಿ ಬಂದ್ಬಿಡ್ತಾನೆ. ಆ ಹೆಂಗೈತೆ ಅಡೀರಿಯ? ಹೋಗುಣ ಹೋಗುಣ.
ರಮೇಶಣ್ಣ ನೋಡು, ಮಾವಿನಕಾಯಿ ಏನು ತುಸು ಕಾಯಿ ಬಿಟ್ಟವು ನೋಡು ಮಾರಾಯ. ಆದರೆ ಇವ ಗದಿಗೆಪ್ಪಜ್ಜ ಹೋಗೋ ನೀನು ಏನ ಎಲ್ಲಿ ಒಂದು ರೂಪಾಯಿ ಖರ್ಚು ಮಾಡವಲ್ಲ ಇವ, ಬರೇ ಜುಗ್ಗ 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 ಇವ. ಹಾಂ ನೋಡ್ತೀಯ, ಅಷ್ಟು ಅಷ್ಟು ಮಾವಿನ ಗಿಡದಾಗ ಹಿಂಗದವು. ಹಾಂ ಹಿಂಗದವು ಅಂದ್ರೆ ಲೆಕ್ಕ ಹಾಕ ಹೆಂಗೆ ಕ್ವಿಂಟಲ್ ಮಾರ್ತಿದ್ದ ನೀವ ಅಂತಂದ್ರೆ. ಹ್ಞೂ ಯಪ್ಪ, ಆ ಕಡೆಯಿಂದ ನೋಡ್ಕೊತ ಬಂದ್ವಲ್ಲ, ಒಂದು ಗಿಡ ಕಾಯಿ ಆಗ್ದಂಗೆ ಇದ್ದಿದೆ, ಎಲ್ಲ ಗಿಡನೂ ಕಾಯಿಗ್ಯಾವು, ಎಲ್ಲ ಗಿಡನೂ ಕಾಯಿಗ್ಯಾವು. ಹೋಗೋ ನೋನ ತಗ. ಹ್ಞೂನಪ್ಪ, ಇದೇ ಗೊತ್ತಾತ್ರ ನಿನಗೆ? ತಡಿ ಬಂದೆ ಅಲ್ಲಿ. ಏನ ಇದೇ ಗೊತ್ತಾತ್ನ ವಿಷಯ? ಹಾಂ ಇಲ್ಲ, ಏನ ಏನೋ ವಿಷಯ? ಏಪ್ಪ ಅದು ನೋ ಮಾರಾಯ, ಇವರು ನಿಮ್ಮ ಮನೆ ನಿಮ್ಮ ಮನೆಯರ ನಮ್ಮ ಮನೆಯರ ಕೂಡಿ ನಿನ್ನೆ ಇವ ಇದ ಇವ ಗದಿಗೆಪ್ಪಜ್ಜನ ಮಾವಿನ ಗಿಡದಾಗ ಒಂದು ಅರವತ್ತು ಎಪ್ಪತ್ತು ಕಾಯಿ ಹರ್ಕೊಂಬಂದಾರ. ಹೋಗೋ ನೋನು ಅಲ್ಲ, ಮುದ್ಕನ್ ಕೈಯಾಗ ಸಿಕ್ಕೊಂಡಿದ್ರ ಬರೋಬ್ಬರಿ ಸೀರೆ ಉಟ್ಕೊಂಡು ಊರಾಗ ಲಟ್ಟಿ ಕಂಬ ಕಟ್ಟಿ ಬರೋಬ್ಬರಿ ಹೊಡ್ಸ್ಕೊಂತಿದ್ರು. ಯಾಕ ಪುಣ್ಯಕ್ಕ ಇಬ್ಬರು ತಪ್ಪಿಸ್ಕೊಂಬಂದಾರ. ಹ್ಞೂ ಯಪ್ಪ, ಅದೊಂದು ದೊಡ್ಡ ಚಿಂತೆ ಆಗಿತ್ಬಿಟ್ಟಿತ್ತು ನನಗೆ. ಇವ ಇದು ನಮ್ಮ ಸರೋಜಿ ಹಿಂಗೆ ಕಾಲು ಹಿಂಗೆ ತಿರುಗಾಡ್ಸ್ಕೊಳತ್ಲೆ ಇವ ಬಂದು ನಿಂತಬಿಟ್ಟು ನಮ್ಮ ಬಗಲ್ದಾಗ. ಈಕೆ ನಮ್ಮ ಸರೋಜು ಜಗ ಹೆದ್ರಿ ಹೆದ್ರಿ ನಡ್ಕತ್ಬಿಟ್ಟ ಹಂಗೆ. ಅವಾಗ ಅವ ಹಿಂಗಪ್ಪ ಕಸಿ ಮಾಡಕ್ಕೆ ಬರ್ಬೇಕಾಗಿತ್ತು ಅಂತಂದು ಅಂದಾಗ ಇದೊಂದು ಈಟ್ ಆರಾಮಾತು ನೋಡಿದ. ಹ್ಞೂ ಯಪ್ಪ, ನೋಡು ಹೆಂಗೆ ಕದ್ಕೊಂಬಂದಾರ. ಹಾಂ ಇವರು ಅಲ್ಲ, ಗದಿಗೆಪ್ಪ ಜ ಎಷ್ಟರ ಆಸ್ತಿ ಬೆಳೆಸಿದ್ದಾನ. ಹಾಂ ನೋಡ್ತೀಯ, ನೂರ ಐವತ್ತು ಮಾವಿನ ಗಿಡ ಅಂದ್ರೆ ಎಷ್ಟೆಷ್ಟು ಕಾಯಿ ಬರ್ತಿದ್ದ ಒಂದೊಂದ್ರಾಗ ನೋಡ್ತೀಯ, ಸೂರ್ತಾವ ಹಂಗೆ. ಒಂದು ಇದು ಟೊಂಗಿ ಖಾಲಿ ಇಲ್ಲ, ಎಲ್ಲ ಟೊಂಗ್ಯಾಗ ಹಂಗೆ ಜೋತ್ ಬಿದ್ದಾವ ನೋಡು. ಹ್ಞೂ ಯಪ್ಪ, ಜಗ್ಗ ಮಾವಿನಕಾಯಿಗೆ ನಡಿಯಪ್ಪ. ಅತ್ತಾಗಿಂದ ಅವು ಇನ್ನೊಂದು ಎರಡು ಗಿಡ ಅದಾವ ಅತ್ತಾಗಿನೂ, ಆ ಸಾಲ ಮುಗಿದು ಬಿಡ್ತೈತಿ, ಮತ್ತೆ ಅತ್ತಾಗಿಂದ ಚಲೋ ಮಾಡಾನೆ. ಹಾಂ ಮತ್ತಿನ್ನು ಬಂದು ಚಲೋ ಮಾಡ್ತಾನ. ಅಯ್ಯೋ ಬಂದು ಎಷ್ಟು ಮೂರ್ನಾಲ್ಕು ತಾಸು ಆತ್ಲೆ ನೀವು ಎಷ್ಟು ಗಿಡ ಕಸಿ ಮಾಡೀರಿ ಅಂತಂದು. ಹಾಂ ಕೆಟ್ಟ ಜುಗ್ಗ ಐತಿ ಬಾರೋ ಮಾರಾಯ, ಮತ್ತಿನ್ನು ಚಲೋ ಮಾಡ್ತೈತಿ ಬೈಕೋ ಅಂತ ನಿಂದಿರ್ತೈತಿ. ಹಾಂ ಹಾಂ ನಡಿ ನಡಿ, ಇನ್ನೊಂದು ನಾಲ್ಕೈದು ಗಿಡ ಕಸಿ ಮಾಡಿ ಉಣ್ಣಾಕ ಕುಂತು ಬಿಡನ್ರಿಪ್ಪ. ಏ ಜಗ್ಗ ಹೊಟ್ಟೆ ಹಸ್ಬಿಟ್ಟವು. ಹಾಂ ಹಾಂ ಆತ್ ಬಾರೋ ಮಾರಾಯ ಬಾ. ಆದರೆ ಒಂದೆರಡು ಮಾವಿನಕಾಯಿ ಹರ್ಕೊಂಡು ಹೋಗ್ಬೇಕಂದ್ರೆ ಎಲ್ಲ ಆಳು ಬಂದಿರ್ತಾರಲ್ಲ ಹೊಲಕ್ಕೆ. ಹಾಂ ರಮೇಶಣ್ಣ ಎಲ್ಲರೂ ಊಟದ ಗಂಟೆ ಚೆಕ್ ಮಾಡ್ತಾನಂತೆ. ಹಾಂ ಏನಾರ ಇಟ್ಕೊಂಡು ಹೊಂಟಿರ್ನೆ ಮಾವಿನ ಮಾವಿನಕಾಯಿ ಪಾವಿನಕಾಯಿ ಅವು ಚಿಕ್ಕೊಂಡು ಪಕ್ಕೊಂಡು ಇಟ್ಕೊಂಡು ಹೊಂಟಿಗಿಂಟಾರನ ಅಂತಂದು ಎಲ್ಲರೂ ಊಟದ ಗಂಟೆ ಚೆಕ್ ಮಾಡ್ತೈತಂತ ಮುದುಕ. ಹೌದಾ? ಹೋಗೋ, ಎಂಥ ಬುದ್ಧಿ ಐತೆ ನೋಡೋ ಮಾರಾಯ.
ಹೌದಯಪ್ಪ, ಹೇಳ್ತಾರ ಮಂದಿ ಇಲ್ಲಿ ಬಂದಿರ್ತಾರಲ್ಲ ಕೂಲಿಗೆ, ಹೇಳ್ತಿರ್ತಾರ ಹಿಂಗೆ ಹಿಂಗೆ ಮಾಡ್ತದ ಬಿಡಯಪ್ಪ ಗದಿಗಪ್ಪಜ್ಜನು ಹರ್ಯಾಕಂದ್ರ ಯಾರ್ಯಾರು ಹೋಗಂಗಿಲ್ಲ ಅಂತಂದು. ಅದು ಬಿಡ ಮಾರಯ್ಯ, ನಾನು ಮನೆ ಬಾಗಿಲಿಗೆ ಬಂದು ಕೇಳ್ಯಾನಲ್ಲ ಅಂತಂದು ಬಂದ. ಅಂದ್ರೆ ಚಲೋ ಆತು ಬಿಡಯಪ್ಪ. ಏನ ಎಷ್ಟು ಕೂಲಿ ಕೊಡ್ತಾನಂತ, ಏನ ಗಿಡದ ಮ್ಯಾಗ ಕೊಡ್ತಾನಂತೆ? ಕೂಲಿ ಏನ ಕೊಡಂಗಿಲ್ಲ ಅಂದಾನ, ಗಿಡದ ಮ್ಯಾಗ ಕೊಡ್ತಾನೆ ಅಂದಾನಪ್ಪ ಒಟ್ಟೆ. ಹೌದಾ ರಮೇಶ್ ಅಣ್ಣ, ನೀನು ಒಂದೊಂದು ಗಿಡಕ್ಕೆ ಒಂದೊಂದು ನೂರು ರೂಪಾಯಿ ಇಸ್ಕೊಂಬಿಡು. ಸುಮ್ಮನೆ ಅವ್ನ ಕೂಟ ಅವ ಜಾಕ್ಯಾಟ ಜುಗ್ಗದಾನ, ಒಂದೊಂದು ಗಿಡಕ್ಕೆ ಹದಿನೈದು ಇಪ್ಪತ್ತು ರೂಪಾಯಿ ಕೊಟ್ಟರು ಕೊಟ್ನ. ಹಾಂ, ನೀನೇ ಹೇಳ್ಬಿಡು ಹಿಂಗೆ ನೂರು ನೂರು ರೂಪಾಯಿ ಅಂತಂದು. ಹಾಂ, ಅದನ್ನ ಹೇಳಿ ನೋಯಪ್ಪ ನಾನು ಹೇಳಿದೆ. ಹಾಂ, ಮತ್ತು ಹಂಗಾದ್ರೆ ಚಲೋ, ಇಲ್ಲ ಅಂದ್ರೆ ಇವ ಕೆಟ್ಟ ಜುಗ್ಗದಾನವಪ್ಪ, ಎಲ್ಲ ಹೊರೆ ಮಾಡಿಸ್ಕೊಂಡು ಆಮೇ ಹಿಂದಾಗಡೆ ಕೈ ಎತ್ತಿ ಬಿಡ್ತಾನೆ. ಹತ್ತು ರೂಪಾಯಿ ತೊಗೊಳ್ದಿದ್ರ ತಗೋರಿ, ಇಲ್ಲ ಅಂದ್ರೆ ನಡ್ರಿ ಅಂತಾರೆ. ಅದಕ್ಕೆ ಯಾವ ಕೂಲಿಯಾಳು ಇವ್ನ ಹೊರೆಗೆ ಭಾಳ ಬರಂಗಿಲ್ಲ ಬಿಡಯಪ್ಪ, ಹಿಂಗೆ ಮಾಡ್ತತಿ ಇದು ಮುದುಕ ಅನ್ನೋದು. ಇಲ್ಲ ಇಲ್ಲ, ಮಾತಾಡಿ ನಾನು ನೂರು ನೂರು ರೂಪಾಯಿ ನೋಡ್ರಿ ಒಂದೊಂದು ಗಿಡಕ್ಕೆ, ಅದಕ್ಕೆ ಪಚಾರ ಹೆಂಗಾದ್ರೆ ಕೊಡ್ರಿ, ಇಲ್ಲ ಅಂದ್ರೆ ಬರಂಗಿಲ್ಲ ನಾವು ಅಂತಂದು ಹೇಳೀನಿ. ಹಂಗಾದ್ರೆ ಚಲೋ ರೀ, ನಡ್ ನಡ್ರಿ ಹೋಗೋಣ ನಡ್ರಿ.
ಇದೇನೇ ನಮ್ಮಕ್ಕ, ಇದೇನೇ ನಮ್ಮ ಅಕ್ಕ ಬರಂಗಿಲ್ಲ ಬಿಡ ಇದು ಹೊರಗೆ. ಇಲ್ಲ ಒಂದಿಟ್ಟ ಮಕ್ಕೊಂಡ್ರ ಮಕ್ಕೊಲ್ಲ. ಅಲ್ಲೇ ಒಳಗ ಅಂತ ಚಂದನ ಐತಿ ಅಂತಿದ್ವ, ಬಂದ ರಮ್ಮನ ಹೊಡ್ತಾ ಹೊಡೆದೆ ಏ ಬಿಸಿ ನಿದ್ದಿನ ಹಾಳು ಮಾಡ್ತಾ. ಆ ಯಾಕ ಯಾಕ ಯಾಕೋ ಆ ಬಂದಿಲ್ಲ ಬಂದಿಲ್ಲ ಹೊರಗಿಲ್ಲ ಅದ ಅಲ್ಲೇ ಒಳಗೆ ಕುಂತತ್ನ. ಆ ಸುಮ್ಮನೆ ಇಲ್ಲೇ ಮಕ್ಕೊಂತಪ್ಪ ಒಂದು ಎರಡು ತಾಸೆ. ಹಾಂ ಯಪ್ಪ, ಇಲ್ಲಿ ಜಳ ಜಕ್ಕಾಟ ಜಳ ಹೊಡ್ತೈತಿ ಬಿಡ ಇವ. ಹಂಗ ರಣ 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 ಅಂತತ್ತಲ್ಲ ಬಿಸಿಲು ಮ್ಯಾಗ ಇವು ತಗಡು ಜಾಗ ಕದ್ದಿರ್ತಾವ. ಬಿಸಿಲು ರಣ ರಣ ಅನ್ನೋದ್ಕ ಹಂಗ ನೀರು ದಳ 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 ಇಳಿತಾವ ಮೈಯಾಗ. ಅಲ್ಲೇ ಒಳಗೆ ತಣೋಗಿತ್ತವ. ಇದೇ ನಮ್ಮಕ್ಕ ಮಂಗಿಸ್ ಕೊಡಂಗಿಲ್ಲ ಬಿಡ ಇವ ಒಳಗೆ. ಅದಕ್ಕೆ ಇಲ್ಲಿ ಒಂದು ಈಟು ಹೊತ್ತ ಮಕ್ಕೊಂತಾನೆ. ಹಂಗ ಸುಳು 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 ಗಾಳಿ ಬರಾಕತ್ತೈತಿ. ಆ ಮಕ್ಕೊಂತಾನೆ ಮಕ್ಕೊಂತಾನೆ. ನಮ್ಮಕ್ಕೇನೆ ಈಗ ಪತ್ತೆ ಇಲ್ಲಕೇ ಇಲ್ಲ. ಯಾಕ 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 ಇಲ್ಲ ಇಲ್ಲ ಬಂದಿಲ್ಲ, ಪತ್ತೆ ಇಲ್ಲ, ಕಿ ಪತ್ತೆ ಇಲ್ಲ.